ನಮಸ್ಕಾರ. ಇವತ್ತು ಹಿಮಾಲಯದ ಆ ಭವ್ಯ ಮಡಿಲಲ್ಲಿರೋ Kedarnath ಜ್ಯೋತಿರ್ಲಿಂಗದ ಬಗ್ಗೆ ಮಾತಾಡೋಣ. ಆ ಜಾಗ ಅಂದ್ರೆ ಕೇವಲ ದೇವಸ್ಥಾನ ಅಲ್ಲ ಅಲ್ವಾ? ಅದೊಂದು ಏನೋ ಒಂದು ರೀತಿ ಪುರಾಣ, ಇತಿಹಾಸ, ನಂಬಿಕೆಗಳ ಸಂಗಮ.
ಹೌದು, ಖಂಡಿತ. ನಮ್ಮ ಚರ್ಚೆಗೆ ಆಧಾರವಾಗಿರೋದು Kedarnath ಜ್ಯೋತಿರ್ಲಿಂಗ ಪುರಾಣ ಮತ್ತು ಪವಾಡ ಅನ್ನೋ ಲೇಖನ. ಈ ಸ್ಥಳದ ಮಹತ್ವ ಏನು, ಯಾಕಿದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಯ್ತು ಅನ್ನೋದನ್ನ ಸ್ವಲ್ಪ ನೋಡೋಣ.
ಹ್ಮ್ ಈ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ತುಂಬಾ ಎತ್ತರದಲ್ಲಿರೋದಲ್ವಾ? ಇದರ ಕಥೆ ಶುರುವಾಗೋದೇ ಮಹಾಭಾರತದ ಪಾಂಡವರಿಂದ ಅಂತಾರೆ.
ಕರೆಕ್ಟ್. ಬಹುತೇಕ ಜನರಿಗೆ ಗೊತ್ತಿರೋ ಹಾಗೆ ಮಹಾಭಾರತ ಯುದ್ಧ ಆದ್ಮೇಲೆ ಪಾಂಡವರಿಗೆ ಅಂದ್ರೆ ಯುದ್ಧದ ಪಾಪದಿಂದ ಮುಕ್ತಿ ಬೇಕು ಅಂತ ಅನ್ಸುತ್ತೆ.
ಹೌದು, ಅವರು ಶಿವನನ್ನ ಹುಡುಕೊಂಡು ಬರ್ತಾರೆ. ಆದರೆ ಶಿವ ಅವರಿಗೆ ಸುಲಭವಾಗಿ ದರ್ಶನ ಕೊಡೋದಿಲ್ಲ ಅಂತಾರಲ್ಲ, ಯಾಕೆ?
ಹ್ಮ್ ಅದೊಂದು ಸ್ವಾರಸ್ಯಕರವಾದ ವಿಷಯ ನೋಡಿ. ಶಿವ ವೃಷಭ ಅಂದ್ರೆ ಗೂಳಿ ರೂಪ ತಗೊಂಡು ಅವರಿಂದ ತಪ್ಸ್ಕೊಳ್ಳೋಕ್ ನೋಡ್ತಾರೆ. ಬಹುಶಃ ಅವರ ಪಾಪ ಪರಿಹಾರಕ್ಕೆ ಒಂದು ದೊಡ್ಡ ಪ್ರಯತ್ನ, ಒಂದು ತಪಸ್ಸೇ ಬೇಕಿತ್ತು ಅನ್ನೋ ಹಾಗೆ.
ಓ, ಹಾಗಾದ್ರೆ ಸುಮ್ನೆ ಕೇಳ್ಕೊಂಡ್ರೆ ಸಾಲದು, ಬೆನ್ನತ್ತಿ ಹೋಗ್ಬೇಕು ಅಂತನಾ?
ಹಾ, ಬಹುಶಃ ಹಾಗೆ ಇರಬಹುದು. ಅವರ ಪಶ್ಚಾತ್ತಾಪದ ತೀವ್ರತೆ ಪರೀಕ್ಷೆ ಮಾಡೋ ಥರ. ಪಾಂಡವರು ಬಿಡದೆ ಆ ಗೂಳಿನ ಹಿಂಬಾಲಿಸ್ತಾರೆ.
ಆಮೇಲೆ ಕೇದಾರ್ನಾಥದಲ್ಲಿ ಏನಾಗುತ್ತೆ?
ಅವರು ಕೊನೆಗೂ ಆ ಗೂಳಿನ ಹಿಡಿಯಕ್ ಹೋದಾಗ ಅದು ಭೂಮಿಯೊಳಗೆ ಅದೃಶ್ಯ ಆಗೋಕೆ ಶುರು ಮಾಡುತ್ತೆ. ಆದ್ರೆ ಭೀಮ ಅದರ ಹಿಂಭಾಗ ಅಂದ್ರೆ ಆ ಗೂಣನ್ನ ಗಟ್ಟಿಯಾಗಿ ಹಿಡ್ಕೋತಾನೆ.
ಅದೇ ಅದೇ ಈಗ ನಾವು ಪೂಜೆ ಮಾಡೋ ಜ್ಯೋತಿರ್ಲಿಂಗದ ರೂಪ.
ಹೌದು, ಆ ಗೂಣು ಮಾತ್ರ ಭೂಮಿಯ ಮೇಲೆ ಉಳ್ಕೊಳ್ಳುತ್ತೆ. ಅದೇ ಕೇದಾರ್ನಾಥದ ಗರ್ಭಗುಡಿಯಲ್ಲಿರೋ ತ್ರಿಕೋಣಾಕಾರದ ನೈಸರ್ಗಿಕ ಕಲ್ಲು. ಜ್ಯೋತಿರ್ಲಿಂಗ ಅಂದ್ರೆ ಮೂಲತಃ ಶಿವನ ಆದಿ ಅಂತ್ಯ ಇಲ್ಲದ ಆ ಬೆಳಕಿನ ಸ್ವರೂಪದ ಪ್ರತೀಕ.
ಓ, ಸರಿ ಸರಿ. ಇದು ಪಂಚಕೇದಾರಗಳಲ್ಲೂ ಮುಖ್ಯವಾದದ್ದಲ್ವಾ?
ಖಂಡಿತ. uttarakhand ದ ಪಂಚಕೇದಾರಗಳಲ್ಲಿ ಇದು ಅತ್ಯಂತ ಪ್ರಮುಖವಾದದ್ದು.
ಇದರ ನಿರ್ಮಾಣದ ಬಗ್ಗೆ ಏನು ಹೇಳ್ತಾರೆ? ಕೆಲವರು ಆದಿಶಂಕರರು ಎಂಟನೇ ಶತಮಾನದಲ್ಲಿ ಕಟ್ಟಿಸಿದ್ದು ಅಂತಾರೆ, ಇನ್ನು ಕೆಲವರು ಪಾಂಡವರೇ ಶುರು ಮಾಡಿದ್ದು ಅಂತ.
ಹೌದು, ಎರಡು ವಾದಗಳುವೆ. ಆದಿಶಂಕರರು ಜೀರ್ಣೋದ್ಧಾರ ಮಾಡಿದ್ರು ಅನ್ನೋದು ಹೆಚ್ಚು ಪ್ರಚಲಿತ. ಆದ್ರೆ ಪಾಂಡವರೇ ಅಡಿಪಾಯ ಹಾಕಿದ್ರು ಅನ್ನೋ ಸ್ಥಳೀಯ ನಂಬಿಕೆನೂ ಬಲವಾಗಿದೆ.
ಆ ಜಾಗ ಎಷ್ಟು ಎತ್ತರದಲ್ಲಿದೆ ಅಂದ್ರೆ ಸುಮಾರು ಹದಿನೆಂಟು ಸಾವಿರದ ಏಳ್ನೂರು ಅಡಿಗಿಂತ ಹೆಚ್ಚು. ಅಲ್ಲಿ ಆ ಕಾಲದಲ್ಲಿ ಅಷ್ಟು ದೊಡ್ಡ ಕಲ್ಲುಗಳಿಂದ ದೇವಸ್ಥಾನ ಕಟ್ಟೋದು ಅಂದ್ರೆ ಸುಮ್ನೆನಾ?
ಖಂಡಿತ ಇಲ್ಲ. ಅದು ನಿಜಕ್ಕೂ ಒಂದು ಎಂಜಿನಿಯರಿಂಗ್ ಅದ್ಭುತವೇ ಸರಿ. ಆ ಕಠಿಣ ಹವಾಮಾನ, ಆಕ್ಸಿಜನ್ನ ಕೊರತೆ ಎಲ್ಲವನ್ನೂ ಮೀರಿ ಅಷ್ಟು ಗಟ್ಟಿಯಾಗಿ ಕಟ್ಟಿದ್ದಾರೆ ಅಂದ್ರೆ ಅದು ಬರೀ ಕೌಶಲ್ಯ ಅಲ್ಲ, ನಂಬಿಕೆಯ ಶಕ್ತಿನೂ ಹೌದು.
ಹ್ಮ್ ಇನ್ನು ಸ್ವಲ್ಪ ಇತ್ತೀಚಿನ ಇತಿಹಾಸಕ್ಕೆ ಬರೋದಾದ್ರೆ, ಎರಡು ಸಾವಿರದ ಹದಿಮೂರರ ಭೀಕರ ಪ್ರವಾಹ.
ಹೌದು, ಅದು ಮರೆಯೋಕಾಗ್ದ ಘಟನೆ.
ಆ ಲೇಖನದಲ್ಲಿ ಹೇಳೋ ಹಾಗೆ ಸುತ್ತಮುತ್ತ ಎಲ್ಲ ನಾಶ ಆದರೂ ಮುಖ್ಯ ದೇವಾಲಯಕ್ಕೆ ಅಂಥ ದೊಡ್ಡ ಹಾನಿ ಆಗ್ಲಿಲ್ಲ ಅಂತೆ.
ನಿಜ, ಅದು ಅದು ಎಲ್ಲರನ್ನೂ ಆಶ್ಚರ್ಯಗೊಳಿಸಿದ ವಿಷಯ. ಪ್ರವಾಹದ ರಭಸಕ್ಕೆ ದೊಡ್ಡ ದೊಡ್ಡ ಬಂಡೆಗಳೇ ಕೊಚ್ಚಿ ಹೋದ್ವು. ಆದ್ರೆ ದೇವಾಲಯದ ಹಿಂಭಾಗದಲ್ಲಿ ಒಂದು ದೊಡ್ಡ ಬಂಡೆ ಸಿಕ್ಕಾಕೊಂಡು ನೀರಿನ ರಭಸವನ್ನ ತಡೆಯಿತು ಅಂತ ಹೇಳ್ತಾರೆ.
ಓ, ಅದನ್ನೇ ದೈವಿಕ ರಕ್ಷಣೆ, ಪವಾಡ ಅಂತ ಭಕ್ತರು ನಂಬೋದು ಅಲ್ವಾ?
ಖಂಡಿತ. ಆ ಘಟನೆ ನಂತರವಂತೂ ಕೇದಾರನಾಥದ ಮೇಲಿನ ನಂಬಿಕೆ ಇನ್ನೂ ಹೆಚ್ಚಾಯಿತು. ಅದು ಕೇವಲ ಒಂದು ದೇವಸ್ಥಾನ ಅಲ್ಲ, ಅದೊಂದು ಸ್ಥಿತಿಸ್ಥಾಪಕತ್ವದ ದೈವಿಕ ರಕ್ಷಣೆಯ ಸಂಕೇತ ಅನ್ನೋ ಹಾಗಾಯ್ತು.
ಹ್ಮ್ ಇದು ನೇರವಾಗಿ kedarnath ಯಾತ್ರೆಗೆ ನಮ್ಮನ್ನ ಕೊಂಡೊಯ್ಯುತ್ತೆ. ಆ ಯಾತ್ರೆ ಅಂದ್ರೆ ಸುಲಭದ್ದಲ್ಲ ಅಂತಾರೆ.
ಖಂಡಿತ ಇಲ್ಲ. ದೈಹಿಕವಾಗಿ ತುಂಬಾನೇ ಶ್ರಮದಾಯಕ. ಕಡಿತಾದ ದಾರಿ, ಯಾವಾಗ್ ಬೇಕಾದ್ರೂ ಬದ್ಲಾಗೋ ಹವಾಮಾನ.
ಆದ್ರೆ ಆ ಕಷ್ಟದ ಪ್ರಯಾಣದಲ್ಲೇ ಒಂದು ಆಧ್ಯಾತ್ಮಿಕ ಅನುಭವ ಇದೆ ಅಂತ ಭಕ್ತರು ಹೇಳ್ತಾರೆ.
ಹೌದು, ಇದು ಪವಿತ್ರ chardham ಯಾತ್ರೆಯ ಒಂದು ಭಾಗ ಕೂಡ. ಯಮುನೋತ್ರಿ, ಗಂಗೋತ್ರಿ, kedarnath, ಬದ್ರಿನಾಥ್. ಈ ಕಷ್ಟಪಟ್ಟು ದೇವಸ್ಥಾನ ತಲುಪೋದ್ರಲ್ಲಿ ಒಂದು ರೀತಿಯ ಆತ್ಮಶುದ್ಧೀಕರಣ ಇದೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತ ನಂಬಿಕೆ.
ಹಾಗಾದ್ರೆ ಒಟ್ಟಿನಲ್ಲಿ kedarnath ಅಂದ್ರೆ ಅದು ಕೇವಲ ಕಲ್ಲಿನ ಕಟ್ಟಡ ಅಲ್ಲ, ಅದು ನಂಬಿಕೆಯ ಪ್ರತೀಕ, ಇತಿಹಾಸದ ಸಾಕ್ಷಿ, ಪ್ರಕೃತಿಯ ಸವಾಲುಗಳಿಗೆ ಉತ್ತರ ಮತ್ತು ಒಂದು ಅದ್ಭುತ ಆಧ್ಯಾತ್ಮಿಕ ಕೇಂದ್ರ.
ಹೌದು, ತುಂಬಾ ಚೆನ್ನಾಗಿ ಹೇಳಿದ್ರಿ. ಈ ಚರ್ಚೆಯ ಕೊನೆಯಲ್ಲಿ ಒಂದು ವಿಷಯ ಯೋಚನೆ ಮಾಡ್ಬೇಕು ನೋಡಿ. ಈ ಪುರಾಣದ ಕಥೆಗಳು, ಪಾಂಡವರ ಕಥೆಯಾಗಲಿ ಮತ್ತೆ ಎರಡ್ ಸಾವಿರದ ಹದಿಮೂರರ ಪ್ರವಾಹದಂತಹ ನಿಜವಾದ ಘಟನೆಗಳು, ಇವೆರಡೂ ಹೇಗೆ ಒಂದಕ್ಕೊಂದು ಸೇರ್ಕೊಂಡು ಕಾಲ ಕಳೆದಂತೆ ಆ ಸ್ಥಳದ ಮಹತ್ವವನ್ನ, ಜನರ ನಂಬಿಕೆಯನ್ನ ಇನ್ನಷ್ಟು ಗಟ್ಟಿಗೊಳಿಸ್ತವೆ ಅನ್ನೋದು.
ನಿಜಕ್ಕೂ ಕುತೂಹಲಕಾರಿ ಅಲ್ವಾ? ಹೌದು, ನಿಜ. ವಾಸ್ತವ ಮತ್ತು ನಂಬಿಕೆ ಹೇಗೆ ಒಂದನ್ನೊಂದು ಬಲಪಡಿಸುತ್ತವೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಕೇಳುಗರು ಇದರ ಬಗ್ಗೆ ಯೋಚಿಸಬಹುದು.